ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ಏನಪ್ಪ ಅಂತಂದ್ರೆ ಇವತ್ತು ganapathi ತೊಗೊಂಬರತ್ತೀವಿ. ಅಂದ್ರೆ ನಮ್ಮ ಓಣಿ ganapathi ತೊಗೊಂಬರತ್ತೀವಿ ಇವತ್ತು. ಅದನ್ನು ನಿಮಗೆ ತೋರಿಸ್ತೇನಂತ ಹೆಂಗೆ ಹೆಂಗೆ ತೊಗೊಂಬರ್ತೀವಿ ಅಂಥೇಳಿ. ಫುಲ್ ಇವತ್ತು ನೈಟ್ ಫುಲ್ ಎಲ್ಲ ಢೋಲ ಡೋಲದು ಇರ್ತೈತಿ. ಡಾಲ್ಬಿ I think ಹಚ್ಚಕ್ಕೆ ಪರ್ಮಿಷನ್ ಕೊಟ್ಟಾರಲ್ಲೋ ನನಗೂ ಗೊತ್ತಿಲ್ಲ, ಬಟ್ ಸಂಜೆನಾಗ ನಿಮಗೆ ತೋರಿಸ್ತೀನಿ. ವ್ಲಾಗ್ ಪೂರ್ತಿ ಎಂಡ್ ಮಟ್ಟ ನೋಡ್ರಿ, ಫುಲ್ ಎಂಟರ್ಟೈನ್ಮೆಂಟ್ ಇರ್ತೈತಿ. ಹೆಂಗೆಲ್ಲ ತೊಗೊಂಬರ್ತೀವಿ ಅಂಥೇಳಿ ತೋರಿಸ್ತೀನಿ ಅಂತ ನಡ್ರಿ ಹೋಗೋಣ ಈಗ. ಸೊ ಈಗ ನೋಡಿದ್ರಲ್ಲ, ganapathi ಅಂತೂ ಬಂತ. ಇಲ್ಲಿ ಮಟ್ಟ ರಾತ್ರಿ ಹನ್ನೆರಡು ಹನ್ನೆರಡುವರೆ ಆಗೈತೆ ಅನಿಸ್ತೈತಿ. ಸೊ ಈಗ ಮನೆಗೆ ಹೊಂಟೀವಿ ನಡ್ರಿ, ಮನೆಗೆ ಹೋಗಿ ಮಕ್ಕೊಳ್ಳೋಣ ಅಂತ.
ಮಾಡ್ತಾನೆ ಈಗ ಟೇಬಲ್ ತಗೊಂಡು ಕೊಟ್ಟಾನೆ ಈಗ ಟೇಬಲ್.
ಸೊ ಈಗ ನಾವು ಅದನ್ನ ಥರ್ಮಾಕೋಲ್ ತಂದೀವಿ ಗುಡಿ ಸಂಬಂಧ. ನೋಡ್ರಿ, ಟೇಬಲ್ ಒಂದು ತರೋದೈತಿ, ಅದೊಂದು ಕೆಲಸ ಐತಿ. ತೊಗೊಂಬಂದು ಅದನ್ನ ಜೋಡಿಸಿ ನೋಡೋಣ ಅಂತ ಹೆಂಗೆ ಹೆಂಗೆ ಆಕೈತೆ ಅಂತ. ನೋಡ್ರಿ, ಇದು ಟೇಬಲ್ ಇವ್ರದೈತಿ. ನಾವು ganapathi ಸಂಬಂಧ ಒಯ್ಯಾಕತ್ತೇನೆ. ಇದು ganapathi ಸಂಬಂಧ ಇದನ್ನ ಮನೆಗೆ ಒಯ್ಯೋದೈತಿ. ಇದನ್ನ ಹೊತ್ಕೊಂಡು ಹೋಗೋ ಮಟ್ಟ ಸಾಕಾಕೈತಿ ಖರೆ ಈಗ. ಸೊ ನೋಡ್ರಿ, ಈಗ ಇದನ್ನ ಓಪನ್ ಮಾಡಿ ಇಲ್ಲಿ ಟೇಬಲ್ ತಂದೈತಿ. ಇದನ್ನ ಓಪನ್ ಮಾಡಿ ನೋಡೋಣ ಫಸ್ಟ್ ಒಂದ್ಸಲ ಇವತ್ತಷ್ಟ ಹೆಂಗೆ ಆಕೈತೆ ಅನ್ನೋದನ್ನ. ನೋಡ್ರಪ್ಪ, ಇದನ್ನ ತೆಗಿಯಾಕತ್ತೇನೆ ಈಗ.
ಹೆಂಗೆ ಆಗ್ತೈತಿ ಅಂಜಿಗೆ ಬರತೈತಿ. ಇದು ತೆಗಿಯೋದು ಎಲ್ಲರೂ ಮುರಿದ್ಗಿರ್ದಿತ್ತು ಅಂತ. ಏ ಬರೀ ಐತಿ ನೋಡಲ್ಲ
दाखव.
ಅದು ಇದು ಭಾರಿ ಐತ್ಲ ಇದು. ಇಷ್ಟೆಲ್ಲ ಐತೆ ಅನ್ನೋದು ಗೊತ್ತೇ ಇರಕ್ಕಿಲ್ಲ.
हम्म.
ಬಾ ಬೈ, ನೀನು ಬಾ, ಮಾಡೋ ನಮ್ಗೆ ಆಗೋದಿಲ್ಲ ಕೆಲಸ.
बाजूला नाही ते बरोबर आहे. पाठीमागे एक लावत.
ಬಾಜುಗೆಲ್ಲ ಕರೆ ಹಿಂದೆ ಐತೋ ಸೌಕಾರ. ಅದೆಲ್ಲ ಹೊತ್ತು ಇದು ಎದಕ್ಕೆ ಬರ್ತೈತಿ?
की बघ काय केलं.
ಇದು ಹಿಂದೆ ಬರ್ತೈತಿ, ಬ್ಯಾಕ್ ಸೈಡ್. ನೋಡ್ರಿಪ್ಪ, ನನ್ನ ಹಿಂದೆ ಕಾಣಿಸತೈತ್ಲ, ಇಷ್ಟು ರೆಡಿ ಆಗೈತಿ ಖರೆ. ಇನ್ನ ಇಷ್ಟು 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 ಸಾಮಾನು ಅದಾವು, ಅವು ಎಲ್ಲೆಲ್ಲ ಹಚ್ಚವ ಅನ್ನೋದು ಗೊತ್ತಿಲ್ಲ. ಮತ್ತು ಅದು ಅಳಗಾಡಕತ್ತೈತಿ ಅಂತ ಪರ್ಫೆಕ್ಟಾಗಿ ಮಾಡಿಲ್ಲ, ಬರೀ ಟೆಸ್ಟ್ ಮಾಡಾಕಂತೇಳಿ ನೋಡಿದ್ದದ. ಪಿನ್ ಗಿನ್ನೆಲ್ಲ ಹಚ್ಚಿಡೋದೈತಿ. ಸೊ ನಾಳೆಲ್ಲ ನಾಡ್ದು ಅದನ್ನು ಮಾಡ್ತೇವಂತ. ನೆಕ್ಸ್ಟ್ ವ್ಲಾಗ್ ಒಳಗೆ ಕಂಪ್ಲೀಟಾಗಿ ನಿಮ್ಗೆ ಇದನ್ನ ತೋರಿಸ್ತೇನಂತ. ಸೊ ಈಗ ಬರೀ ಝಲಕ್ ತೋರಿಸೀನಿ, ಮುಗೀತು.